ಸಚಿವರ ಜೊತೆ ಸುರ್ಜೇವಾಲಾ ಮೀಟಿಂಗ್, ಅಭಿವೃದ್ಧಿಗೆ ಸ್ಪಂದಿಸಿದ ಮಿನಿಸ್ಟರ್ಗಳಿಗೆ ಕ್ಲಾಸ್. ಇಂದು ಎಐಸಿಸಿ ಒಬಿಸಿ ಸಲಹಾ ಸಮಿತಿ ಸಭೆ. ಪರಿಪೂರ್ಣ ಜೀವನ ಮುಗಿಸಿದ ನಟಿ ಸರೋಜಾದೇವಿ, ಅಂತಿಮ ದರ್ಶನ ಪಡೆದ ಚಿತ್ರರಂಗದ ನಟ ನಟಿಯರು. ಮಧ್ಯಾಹ್ನ ಚನ್ನಪಟ್ಟಣದ ದಶಾವರದಲ್ಲಿ ಅಂತ್ಯ ಸಂಸ್ಕಾರ. ಬೆಂಗಳೂರು ಜನರಿಗೆ ಮತ್ತೊಂದು ಬೆಲೆ ಏರಿಕೆ. ಆಟೋ ಪ್ರಯಾಣ ದರ ಏರಿಕೆ ಮಾಡಿ ಡಿಸಿ ಆದೇಶ. ಆಗಸ್ಟ್ 1ರಿಂದ ನೂತನ ದರ ಜಾರಿಗೆ. ಇಂಗ್ಲೆಂಡ್ ಭಾರತ ನಡುವೆ ಮೂರನೇ ಟೆಸ್ಟ್ ಪಂದ್ಯ ಗೆಲ್ಲುವ ಅವಕಾಶ ಕೈಚೆಲ್ಲಿದ ಟೀಂ ಇಂಡಿಯಾ. 22 ರನ್ಗಳಿಂದ ಗೆದ್ದು ಬೀಗಿದ ಇಂಗ್ಲೆಂಡ್. ಶುಭಾಂಶು ಶುಕ್ಲಾ ಆಗಮನಕ್ಕೆ ಕ್ಷಣಗಣನೆ. ಸೇಫ್ ಲ್ಯಾಂಡಿಂಗ್ಗೆ ನಾಸಾ ಸಿದ್ಧತೆ. 18 ದಿನ ಅಧ್ಯಯನದ ಬಳಿಕ ಇಂದು ಭೂಮಿಗೆ ವಾಪಸ್.